ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಮಕ್ಕಳಿಗೆ ಏನು ಕಲಿಸ್ತೇವೋ ಏನು ಬಿಡ್ತೇವೋ ಗೊತ್ತಿಲ್ಲ, ಆದರೆ ಕೆಲವು ಮೂಲಭೂತ ಸಂಸ್ಕಾರವನ್ನು ಕಲಿಸ್ಬೇಕು. ಯಾರಾದರೂ ಬಂದು ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ, ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ. ಯಾರಾದರೂ ಬಂದು ಊಟವಾಯಿತೇ ಅಂತ ಕೇಳಿದರೆ, ನನ್ನ ಊಟ ಆಯಿತು, ನಿಮ್ಮದು ಆಯಿತಾ. ಒಂದು ಮನೆಗೆ ಹೋಗಿ ಕರಗಂಟೆಯನ್ನು ಒತ್ತಿದಾಗ ಬಾಗಿಲು ತೆಗೆದು ಬಂದಂಥ ಒಂದು ಪುಟಾಣಿ ಒಂದು ಮುಗುಳ್ನಗೆಯನ್ನು ಬೀರಿ, ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತ ಕರ್ಕೊಂಡು ಹೋಗಿ ಸೋಫಾದ ಮೇಲೆ ಕುಳ್ಳರಿಸಿ, ಫ್ಯಾನ್ ಹಾಕಲೇ ಅಂತ ಕೇಳಿ ಫ್ಯಾನ್ ಹಾಕಿ, ಕುಡಿಯೋಕ್ಕೆ ನೀರು ಬೇಕಾ, ತಂದುಕೊಡ್ಲಾ, ತಂದುಕೊಡ್ತೇನೆ ಅಂತ ನೀರನ್ನು ತಂದುಕೊಟ್ಟು, ಆನಂತರ ನೀವು ಯಾರನ್ನು ಭೇಟಿಯಾಗಬೇಕು ಹೇಳಿ ಕರ್ಕೊಂಬರ್ತೇನೆ ಅಂದರೆ, ಆ ಮನೆಯ ಯಜಮಾನನ ಜೊತೆ ಜಗಳ ಆಡಬೇಕು ಅಂತ ಬಂದಿರ್ತೇನೆ ನಾನು. ನನ್ನ ಅಷ್ಟೂ ಮನಸ್ಸು ಆ ಕ್ಷಣದಲ್ಲಿ ಬದಲಾವಣೆಯಾಗುತ್ತೆ ಆ ಮಗುವಿನ ಸಂಸ್ಕಾರವನ್ನು ನೋಡಿ. ಹಾಗಾಗಿ ಮಕ್ಕಳಿಗೆ ಏನು ಕಲಿಸ್ತೇವೋ ಏನು ಬಿಡ್ತೇವೋ ಗೊತ್ತಿಲ್ಲ, ಆದರೆ ಸಂಸ್ಕಾರವನ್ನು ಕಲಿಸ್ಬೇಕು. ಆ ಸಂಸ್ಕಾರ ಆ ಮಗುವನ್ನು ಯಾವ ಎತ್ತರಕ್ಕೆ ತಗೊಂಡು ಹೋಗುತ್ತೆ ಅನ್ನೋ ಕಲ್ಪನೆ ಹೆತ್ತವರಿಗಿರಲ್ಲ. ಹಾಗಾಗಿ ಸಂಸ್ಕಾರ ಶಿಕ್ಷಣದ ಮೂಲಕ ಇವತ್ತು ದೊರೀತಾ ಇಲ್ಲ. ಹಾಗಾಗಿ ಹೆತ್ತವರೇ ಈ ಸಂಸ್ಕಾರವನ್ನು ಮಕ್ಕಳಿಗೆ ಕಲಿಸಬೇಕಾಗುತ್ತೆ.